ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ಇಂದಿನ ಮತ್ತು ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಪೃಥ್ವಿ ಅವ್ರನ್ನ ವೀರು ಅವರು ಹೊರಗಡೆ ಕರ್ಕೊಂಬಂದು ಕಾರ್ ಹತ್ರ ಕೂರಿಸಿರ್ತಾರೆ. ಆಗ ವೀರು ಅವರು ಪೃಥ್ವಿಗೆ ಹೆಚ್ಚು ಆಗಲಿ ಅಂತ ನೀರು ಕೂಡ ಸಿಮಿಸ್ತಾರೆ. ನಿಧಾನವಾಗಿ ಪೃಥ್ವಿ ಅವರು ಕೂಡ ಕಂಡುಬಿಡ್ತಾರೆ. ವೀರು, ನಾನು ನಿನ್ನ ಹತ್ರ ಒಂದು ಸತ್ಯನ ಹೇಳಬೇಕು ಅಂತ ತುಂಬ ದಿನದಿಂದ ಕಾಯ್ತಾ ಇದ್ದೆ, ಆದರೆ ಅದು ಆಗಿರಲಿಲ್ಲ. ಆದರೆ ಇವಾಗ ಆ ಕ್ಷಣ ಬಂದಿದೆ, ನಾನು ಇವಾಗ ಆ ಸತ್ಯನ ಹೇಳಬೇಕು ಅಂತ ಹೇಳ್ತಾರೆ. ಆಗ ವೀರು ಅವರು, ಪೃಥ್ವಿ ಏನು ಸತ್ಯ, ಏನು ವಿಷಯ ಅಂತ ಹೇಳು ಅಂತ ಹೇಳ್ತಾರೆ. ಆಗ ಪೃಥ್ವಿ ಅವರು, ವೀರು ನಾನು ಇನ್ನು ಜಾಸ್ತಿ ಹೊತ್ತು ಬದುಕಿರೋದಿಲ್ಲ, ಅದಕ್ಕೆ ನಾನು ನಿನ್ನ ಹತ್ರ ಒಂದು ಸತ್ಯನ ಹೇಳಬೇಕು ಅಂತ ಹೇಳ್ತಾರೆ. ಏನು ಅಂತ ಹೇಳು ಪೃಥ್ವಿ ಅಂತ ಕೇಳ್ತಾ ಇರ್ತಾರೆ. ಆಗ ಪೃಥ್ವಿ ಅವರು ತುಂಬಾ ಕಷ್ಟಪಟ್ಕೊಂಡು ಹೇಳೋದಕ್ಕೆ ಆಗ್ತಾನೆ ಇರೋದಿಲ್ಲ, ಆದರೂ ಕೂಡ ಕಷ್ಟಪಟ್ಟು ಹೇಳೋದಕ್ಕೆ ಶುರು ಮಾಡಿಬಿಡ್ತಾರೆ. ವೀರು, shravani ಅಮ್ಮವರು shravani ಅಮ್ಮವರು ನಿನ್ನ ಮತ್ತು ನಂದಿನಿ ನಂದಿನಿ ಅಂತ ಹೇಳೋದಕ್ಕೆ ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ವಿಜಯಾಂಬಿಕ ಅವರು ಏನು ಮಾಡೋದು, ಆ ಪೃಥ್ವಿ ಬದುಕಿದ್ರೆ ನನ್ನ ಕತೆ ಮುಗಿಯುತ್ತೆ, ಏನಾದರೂ ಮಾಡಬೇಕಲ್ಲ, ಏನು ಮಾಡಲಿ ನಾನಿವಾಗ, ಗನ್ನಿದ್ರೆ ತಗೊಂಬರೋ ಅಂತ ತನ್ನ ಚೇಲಗಳಿಗೆ ಹೇಳ್ತಾರೆ. ಅಷ್ಟರಲ್ಲಿ ಆ ಚೇಲಗಳು ಗನ್ನನ್ನು ತಗೊಂಬಂದು ಕೊಡ್ತಾರೆ. ಏ, ಇದರಲ್ಲಿ ಸೌಂಡೆಲ್ಲ ಆಫ್ ಆಗಿದೆ ತಾನೆ ಅಂತ ಹೇಳಿ ಎಲ್ಲನೂ ವಿಚಾರ ಮಾಡಿಬಿಟ್ಟು ಆ ಗನ್ನಿಂದ ಶೂಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ. ಈ ಕಡೆ ವೀರು ಅವರು ಏನು ಸತ್ಯ ಏನು ಅಂತ ಹೇಳು ಪೃಥ್ವಿ ಅಂತ ಹೇಳ್ತಾರೆ. ಆಗ ಪೃಥ್ವಿ ಅವರು, ಅದು ವೀರು, ನೀ shravani ಅವರು ನಿನ್ನ ಮತ್ತು ನಂದಿನಿ ಮಗಳು ಅಂತ ಹೇಳೋದಕ್ಕೆ ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ವಿಜಯಾಂಬಿಕ ಅವರು ನಂದಿನಿ ಅನ್ನೋ ಹೆಸರನ್ನ ಅರ್ಧ ಮಾತ್ರ ಹೇಳಿರ್ತಾರೆ. ಅಷ್ಟರಲ್ಲಿ ವಿಜಯಾಂಬಿಕ ಅವರು ಪೃಥ್ವಿ ಅವ್ರಿಗೆ ಶೂಟ್ ಮಾಡಿಬಿಡ್ತಾರೆ. ಸಡನ್ ಆಗಿ ಶೂಟ್ ಮಾಡಿದ ತಕ್ಷಣ ವೀರು ಅವ್ರಿಗೆ ತುಂಬಾ ಗಾಬರಿ ಪಟ್ಕೊ ಪಟ್ಕೊಂಡು ಹಿಂದೆ ಬಿದ್ದುಬಿಡ್ತಾರೆ. ಯಾರು ಪೃಥ್ವಿಗೆ ಶೂಟ್ ಮಾಡಿದ್ದು ಅಂತ ಗೊತ್ತೇ ಆಗೋದಿಲ್ಲ. ಸ್ವಲ್ಪನೂ ಕೂಡ ಸುಳಿವು ಸಿಗದಾಗೆ ವಿಜಯಾಂಬಿಕ ಮತ್ತು ತನ್ನ ಚೇಲಗಳು ಒಂದು ಕಡೆ ಮರೆನಲ್ಲಿ ಹೋಗಿ ಬಚ್ಚಿಟ್ಕೊಂಡ್ಬಿಡ್ತಾರೆ. ಹಿಂದೆ ತಿರುಗಿ ನೋಡೋ ಅಷ್ಟರಲ್ಲಿ ಯಾರು ಕೂಡ ಕಣ್ಣಿಗೆ ಕಾಣಿಸ್ಕೊಳೋದಿಲ್ಲ. ಈ ಕಡೆ subbu ಅವರು ನಂದಿನಿ ಅವರ ನಿಧಾನವಾಗಿ ಕರ್ಕೊಂಬಂದು ಒಂದು ಕಡೆ ಕೂರಿಸ್ತಾರೆ. ಅಷ್ಟರಲ್ಲಿ ನೀರನ್ನ ತಗೊಂಬಂದ್ಬಿಟ್ಟು ಸಿಮಿಸಿ ಎಚ್ಚರ ಮಾಡಿಸ್ತಾರೆ. ಆಗ ನಂದಿನಿ ಅವರು, subbu subbu ದೇವ್ರ ಹಾಗೆ ಬಂದ್ಬಿಟ್ಯಾ ನೀನು ಅಂತ ಮಾತಾಡಿಸ್ತಾ ಇರ್ತಾರೆ. ನಂದಿನಿ ಅಮ್ಮವರೇ, ಏನೂ ಆಗೋದಿಲ್ಲ ನಿಮಗೆ, ಮೊದಲು ನೀರು ಕುಡೀರಿ ಅಂತ ಹೇಳ್ತಾರೆ. ಆಗ ನಂದಿನಿ ಅವರು, subbu ಅದು ಪೃಥ್ವಿ ಅಣ್ಣ ಪೃಥ್ವಿ ಅಣ್ಣ ಅಂತ ಹೇಳ್ತಾ ಇರ್ತಾರೆ. ಪೃಥ್ವಿನ ಅಂದರೆ ಅಲ್ಲಿದ್ದಿದ್ದು ಪೃಥ್ವಿ ಅವರ ಅಂತ ಕೇಳ್ತಾರೆ. ಹೌದು subbu ಅಂತ ಹೇಳ್ತಾರೆ. ಆಗ ನೀವೇನು ಟೆನ್ಷನ್ ಮಾಡ್ಕೊಬೇಡಿ ಮೇಡಮ್, ಯಜಮಾನ್ರ ಜೊತೆ ಪೃಥ್ವಿ ಅವರು ತುಂಬಾ ಆರಾಮಾಗಿದ್ದಾರೆ, ಕ್ಷೇಮವಾಗಿದ್ದಾರೆ, ಅವ್ರನ್ನ ಯಜಮಾನ್ರೇ ಕಾಪಾಡಿದ್ದಾರೆ, ನೀವೇನು ಟೆನ್ಷನ್ ಮಾಡ್ಕೊಬೇಡಿ, ಆರಾಮಾಗಿರಿ ಅಂತ ಹೇಳ್ತಾರೆ. ಅಷ್ಟಕ್ಕೂ ಇದೆಲ್ಲ ಹೇಗಾಯಿತು ಅಂತ ಕೂಡ ಕೇಳ್ತಾರೆ. ಆಗ ನಂದಿನಿ ಅವರು, ಅದು ವಿಜಯಾಂಬಿಕಾಗೆ ನಾವು ಇಲ್ಲಿರೋದು ಗೊತ್ತಾಯಿತು, ಅದಕ್ಕೆ ಈ ಮನೆಗೇನೆ ಬೆಂಕಿ ಹಚ್ಬಿಟ್ಲು ಅಂತ ಹೇಳ್ಬಿಡ್ತಾರೆ. ಅಲ್ಲ, ಮನಸ್ಸುಗಳಿಗೆ ಬೆಂಕಿ ಹಚ್ಚಿದ್ದು ಸಾಕಾಗಿಲ್ಲ ಅನ್ನೋ ಥರ ಮನೆಗೂ ಕೂಡ ಬೆಂಕಿ ಹಚ್ಬಿಟ್ಲ ಅವಳು, ಅವಳನ್ನ ಮಾತ್ರ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾ ಇರ್ತಾರೆ subbu ಅವರು. ಆಗ ನಂದಿನಿಯವರು, subbu ನಾನು ಇರೋ ವಿಷಯನ ಯಾವುದೇ ಕಾರಣಕ್ಕೂ ನಿಮ್ಮ ಯಜಮಾನ್ರಿಗೆ ಗೊತ್ತಾಗೋ ಥರ ಮಾಡಬೇಡ ಅಂತ ಹೇಳ್ತಾರೆ. ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಮೇಡಮ್, ಪೃಥ್ವಿ ಅವರು ಅಲ್ಲಿದ್ದಾರೆ, ನಾನು ನಿಮ್ಮನ್ನು ಹಿಂದೆ ಬಾಗಿಲಿಂದ ಕರ್ಕೊಂಡ್ಬಂದಿದ್ದೀನಿ ಅಂತ subbu ಹೇಳ್ತಾರೆ. ಆಗ ನಂದಿನಿಯವರು, subbu ನಾನು ವಿಜಯಾಂಬಿಕನನ್ನ ಕೊಲ್ಲೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ನಾನು ಈ ಥರ ಬದುಕಿದ್ದೀನಿ ಅಂತ ಅಂದರೆ ವಿಜಯಾಂಬಿಕನ ಕೊಲೆ ನನ್ನ ಕೈಯಿಂದನೇ ಆಗಬೇಕು ಅಂತಲೇ ಅರ್ಥ ಅಲ್ವಾ, ನಾನು ಬದುಕಿದ್ದೀನಿ ಅಂತಂದರೆ ಆ ವಿಜಯಾಂಬಿಕನ ಮಾತ್ರ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಸರಿ ಮೇಡಮ್, ಇವಾಗ ನಾನು ಒಂದು ಜಾಗನ ನೋಡಿದ್ದೀನಿ, ಅಪ್ಪ ಯಾಕೋ ಬರಬೇಕಿತ್ತು ಬಂದಿಲ್ಲ, ಯಾಕೆ ಅಂತಲೂ ಗೊತ್ತಿಲ್ಲ ನನಗೆ, ಆ ಪರಿಸ್ಥಿತಿ ಏನಾಗಿದೆ ಅಂತಲೂ ನಾನು ಅದನ್ನು ತಿಳ್ಕೊಂಡು ಇಲ್ಲ, ಅದಕ್ಕೆ ಒಂದು ಜಾಗ ಇದೆ, ನೀವು ಅಲ್ಲಿಗೆ ಶಿಫ್ಟ್ ಆಗಿಬಿಡಿ. ಇವಾಗ ನಿಮ್ಮನ್ನ ಆಟೋದಲ್ಲಿ ಕಳಿಸಿ ನಾನು ಯಜಮಾನ್ರ ಜೊತೆಗೆ ಹೋಗ್ಬಿಟ್ಟು ಆಮೇಲೆ ನಿಮ್ಮನ್ನ ಬಂದು ಭೇಟಿ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ ನಂದಿನಿ ಅವರು ಸರಿ subbu, ನೀನು ಹೇಳ್ದಾಗೆ ಆಗಲಿ ಅಂತ ಹೇಳ್ತಾರೆ. ಈ ಕಡೆ ಪೃಥ್ವಿಗೆ ಶೂಟ್ ಮಾಡಿದನ್ನ ನೋಡ್ಬಿಟ್ಟು ವೀರು ಅವರಂತೂ ತುಂಬಾನೇ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ. ನಾನು ಇಲ್ಲಿದ್ರೆ ಸಿಕ್ಕಾಕೊಂಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ವಿಜಯಾಂಬಿಕವರು ಇಲ್ಲಿ ಏನೇನೆಲ್ಲ ಆಗುತ್ತೆ ಅದನ್ನ ನನಗೆ ಅಪ್ಡೇಟ್ ಮಾಡಿ, ನಾನು ಇಲ್ಲಿಂದ ಹೊರಡ್ತೀನಿ ಅಂತ ಹೇಳ್ಬಿಟ್ಟು ವಿಜಯಾಂಬಿಕರು ಹೊರಟ್ಬಿಡ್ತಾರೆ. ಅಲ್ಲ, ನನ್ನ ಶತ್ರು ಎಲ್ಲ ನಾಶ ಆಯಿತು, ಆ ನಂದಿನಿ ಏನಾದ್ರು ಅಂತ ಗೊತ್ತೇ ಆಗ್ಲಿಲ್ವಲ್ಲ, ಏನು ಮಾಡಲಿ ಅಂತ ಕಾರಲ್ಲಿ ಹೋಗ್ತಾ ಯೋಚನೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ವಿಜಯಾಂಬಿಕಾ ಚೇಳನ್ನು ಕೂಡ ಫೋನ್ ಮಾಡ್ತಾರೆ. ಮೇಡಮ್, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನಿಮ್ಮ ಶತ್ರುಗಳೆಲ್ಲನೂ ಕೂಡ ನಾಶ ಆದರು, ಆ ನಂದಿನಿ ಕತೆ ಏನಾಯಿತು ಅಂತ ಕೇಳ್ತಾರೆ. ಆ ನಂದಿನಿ ಕತೆನೂ ಕೂಡ ಮುಗ್ದೋಗ್ಬಿಟ್ಟಿದೆ, ಅವಳು ಅಲ್ಲೇನೆ ಸುಟ್ಟು ಬೂದಿ ಆಗ್ಬಿಟ್ಟಿದ್ದಾಳೆ ಮೇಡಮ್. ಯಾಕೆ ಅಂತಂದರೆ ಆ subbu ಒಬ್ಬನೇ ಬಂದ, ಅವನು ಬರಿಗೈಯಲ್ಲಿ ಬಂದಿದ್ದನ್ನ ನೋಡ್ತಾ ಇದ್ರೆ ಅವರು ನಿಜವಾಗ್ಲೂ ಅಲ್ಲೇ ಸುಟ್ಟು ಬೂದಿ ಆಗಿದ್ದಾರೆ, ನೀವೇನು ಆರಾಮಾಗಿರಿ ಮೇಡಮ್ ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕ ಅವರು ಎಲ್ಲ ಮುಗೀತು, ನನ್ನ ಶತ್ರುಗಳು ನಾಶ ಆಯಿತು, ನಾನು ಅಂದ್ಕೊಂಡಿದ್ದನ್ನ ಸಾಧಿಸ್ಬಿಟ್ಟೆ, ಇನ್ನು ಮುಂದೆ ನನಗೆ ಯಾರು ಕೂಡ ಅಡ್ಡಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನಾನು ಅಂದ್ಕೊಂಡಾಗೆ ಇಬ್ಬರು ಕೂಡ ಸತ್ತೋಗಿದ್ದಾರೆ, ಇನ್ನು ಮುಂದೆ ನನ್ನ ಆಟ ಶುರು ಆಗುತ್ತೆ ಅಂತ ನಗ್ತಾ ಇರ್ತಾರೆ. ಆಗ ತನ್ನ ಚೇಳಗಳು ಕೂಡ ಹೌದು ಮೇಡಮ್, ನೀವು ಅಂದ್ಕೊಂಡಾಗೇನೆ ಆಗಿದೆ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾರೆ. ಈ ಕಡೆ ಪದ್ದು ಅವರು ಮಲಗಿದ್ದವರು ಎದ್ಬಿಡ್ತಾರೆ. ಅಲ್ಲ, ನನಗೆ ಏನಾಯಿತು, ನಾನು ಯಾಕೆ ಈ ಥರ ಮಲಗಿಬಿಟ್ಟೆ, ನನಗೆ ಎಂಥ ಇಂಪಾರ್ಟೆಂಟ್ ಕೆಲಸ ಇತ್ತು, ಅಲ್ಲಿ ನಂದಿನಿ ಅಮ್ಮವರು ಬರೋದು ಕೇಳಿದ್ರು, ಆದರೆ ಶಿಫ್ಟ್ ಮಾಡ್ತೀನಿ ಅಂತ ನಾನು ಹೇಳ್ಬಿಟ್ಟು ಇಲ್ಲಿ ಮಲಗಿದ್ದೀನಲ್ಲ, ನಾನು ಯಾಕೆ ಇಷ್ಟೊಂದು ನಿದ್ದೆ ಹೋಗ್ಬಿಟ್ಟೆ, ಏನೂ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು ಫೋನ್ ಎತ್ಕೊಳ್ತಾರೆ. ಸ್ವಿಚ್ ಆಫ್ ಆಗಿದ್ದದನ್ನು ನೋಡ್ಬಿಟ್ಟು, ಅಲ್ಲ ಫೋನ್ ಬೇರೆ ಸ್ವಿಚ್ ಆಫ್ ಆಗಿದೆ, ಎಷ್ಟು ಸಲ ಫೋನ್ ಮಾಡಿದ್ರು ಏನೋ ಅಂತ ಹೇಳ್ಬಿಟ್ಟು ಓಪನ್ ಮಾಡಿ ನೋಡ್ತಾರೆ. ಪೃಥ್ವಿ ಅವ್ರದ್ದು ನಂದಿನಿ ಅವ್ರದ್ದು ತುಂಬಾ ಕಾಲ್ಸು ಮೆಸೇಜಸ್ ಕೂಡ ಬಂದಿರುತ್ತೆ. ಅದು ನೋಡ್ಬಿಟ್ಟು ತುಂಬಾ ಟೆನ್ಷನ್ ಮಾಡ್ಕೊಂಡು ಹಾಲಿಗೆ ಬರ್ತಾರೆ. ಏ ವಿಶಾಲು, ನಿನಗೆ ಸ್ವಲ್ಪನಾದರೂ ಇದೆಯಾ, ನಾನು ಹಾಡು ಹಗ್ಲತ್ನಲ್ಲಿ ಮಲಗಿದ್ದೀನಿ, ಬಂದು ಯಾರಾದರೂ ಒಬ್ರು ಎಬ್ಬಿಸ್ಬೇಕು ಅಂತ ನಿಮ್ಗೆ ಅನ್ನಿಸ್ಲಿಲ್ವಾ ಅಂತ ಹೇಳ್ತಾರೆ. ಅಲ್ಲ, ಯಾಕ್ರಿ ಈ ಥರ ಮಾತಾಡ್ತೀರಾ, ನಿದ್ದೆ ಮಾಡಬೇಕಾದ್ರೆ ಎಬ್ಬಿಸಿದ್ರೆ ನೀವೇ ತಾನೇ ಬೈತೀರಾ, ಈಗಿರ್ಬೇಕಾದ್ರೆ ಹೇಗೆ ಎಬ್ಸೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಅಲ್ಲ ಕಣೆ, ನಾನು ಯಾವತ್ತೂ ಮಲಗ್ದಿರೋನೋ ಇವತ್ತು ಮಲಗಿದ್ದೀನಿ ಅಂತ ಅಂದರೆ ಬಂದು ಒಬ್ಬರಾರು ಎಬ್ಬಿಸ್ಬೇಕು ಅಂತ ನಿಮ್ಗೆ ಅನ್ನಿಸ್ಲಿಲ್ವಾ ಅಂತ ಹೇಳ್ತಾರೆ. ಆಗ ವಿಶಾಲಾಕ್ಷಿ ಮತ್ತು ಧನಲಕ್ಷ್ಮಿ ಅವರು, ಅಪ್ಪ ಎಷ್ಟೋ ಸಲ ಮಲಗ್ದಾಗ ಎದ್ದಿದ್ರೆ ನೀವೇ ತಾನೇ ಗದರ್ತಿದ್ರಿ, ಇವಾಗ ನೋಡಿದ್ರೆ ಈ ಥರ ಹೇಳ್ತಾ ಇದ್ರಲ್ಲ ನೀವು, ಅಯ್ಯೋ ಏನು ಮಾಡಲಿ ನಾನು ಅಂತ ಪದ್ದು ಅವರು ತುಂಬಾ ಟೆನ್ಷನ್ ಮಾಡಿಕೊಂಡು ಏನಪ್ಪ ಮಾಡೋದು, ಆಗ್ಬಾರ್ದು ಆಗೋಗಿದೆ, ಏನು ಮಾಡಲಿ ಅಂತ ತುಂಬಾ ಗಾಬರಿ ಪಡ್ಕೊಳ್ತಾ ಇರ್ತಾರೆ. ಆಗ ವಿಶಾಲಾಕ್ಷಿ ಅವರು, ರೀ ಆಗ್ಬಾರ್ದು ಏನ್ರಿ ಆಗಿದೆ ಅಂದರೆ ಯಾರನ್ನೋ ಮೀಟ್ ಮಾಡಬೇಕಿತ್ತ ನೀವು ಅಂತ ತುಂಬಾ ಕೊಂಕಲ್ಲಿ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಪದ್ದು ಅವರು ತುಂಬಾ ಕೋಪ ಮಾಡ್ಕೊಂಡು, ಏ ವಿಶಾಲು, ನೀನು ಸುಮ್ಮನೆ ಇದ್ರೆ ಸರಿ, ನಾನು ಮಾತ್ರ ಸುಮ್ಮನೆ ಇರಲ್ಲ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಕಾಂತಮ್ಮವ್ರು ಕೂಡ ಬರ್ತಾರೆ. ಯಾಕೆ ನೀನು ಈ ಥರ ಮಾತಾಡ್ತೀಯಾ, ಯಾರ್ಯಾರು ನಿನ್ನ ಕಿವಿಗೆ ಬೀಜನ ಬಿತ್ತುತ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಕಾಂತಮ್ಮ ಅವರು, ನನಗೇನು ಕೆಲಸ ಇಲ್ವಾ, ನಿನ್ನ ಹೆಂಡತಿ ಕಿವಿಗೆ ಈ ಥರ ಎಲ್ಲ ಬೀಜ ಬಿತ್ತೋದಕ್ಕೆ ನನ್ನನ್ನೇ ಮಾತಾಡ್ತಿದ್ದೀರಾ ಅಲ್ವಾ ನೀವು ಅಂತ ಹೇಳ್ತಾರೆ. ಆಗ ಪದ್ದು ಅವ್ರಿಗೆ ತುಂಬಾ ಕೋಪ ಬರುತ್ತೆ. ಏ ಕಾಂತಮ್ಮ, ನೀವು ಸುಮ್ಮನೆ ಇದ್ರೆ ಸರಿ ಅಂತ ಹೇಳ್ತಾರೆ. ಏನು ಕಾಂತಮ್ಮ ಅಂತ ಹೇಳ್ತಾ ಇದ್ದೀರಾ, ಕಾಂತಮ್ಮ ಅವರೇ ಅಂತ ಹೇಳಬೇಕು ಅಂತ ಹೀಗೆ ಮಾತಾಡ್ತಾರೆ. ನೋಡಿ, ನನಗೆ ಕೋಪ ತರಿಸ್ಬೇಡಿ ಅಂತ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಪದ್ದು ರೇಗಾಡ್ತಿರ್ತಾರೆ. ಅಷ್ಟೇ shravani ಅವರು subbu ಇನ್ನೂ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ನಿಂತ್ಕೊಂಡು ಅವನಿಗೋಸ್ಕರ ಕಾಯ್ತಾ ಇರ್ತಾರೆ. ಅಷ್ಟರಲ್ಲಿ ಶ್ರೀವಲ್ಲಿ ಕೂಡ ಬರ್ತಾರೆ. shravani ಏನಾಯ್ತು, ಯಾಕೆ ಈ ಥರ ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತ ಹೇಳ್ತಾರೆ. subbu ಯಾಕೋ ಇವತ್ತು ಇಷ್ಟೊತ್ತಾದ್ರೂ ಬಂದೇ ಇಲ್ಲ, ಏನು ಕೆಲಸನೋ ಏನೋ ಅಂತ ಗೊತ್ತಿಲ್ಲ, ಆದರೆ ಇಷ್ಟೊತ್ತಾದ್ರೂ ಬಂದಿಲ್ಲ, ತುಂಬಾನೇ ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಾರೆ. shravani ತುಂಬಾನೇ ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿರು, ಅವನು ಬರ್ತಾನೆ, ಅವನು ಕೆಲಸ ಮಾಡ್ತಾ ಇರೋದು ಮಿನಿಸ್ಟ್ರ್ ಜೊತೆ, ಈಗಿರ್ಬೇಕಾದ್ರೆ ಅವ್ನಿಗೆ ಏನಾಗುತ್ತೆ, ಆರಾಮಾಗಿರು ನೀನು ಅಂತ ಹೇಳ್ತಾರೆ. ಆಗ shravaniಯವರು ಅಲ್ಲ ಶ್ರೀವಲ್ಲಿ, ಆದರೆ subbu ಇಷ್ಟೊತ್ತಾದರೂ ಎಂದೂ ಈ ಥರ ಮಾಡಿರಲಿಲ್ಲ, ಫೋನ್ ಮಾಡಿದ್ರು ಹೇಳಬೇಕಿತ್ತು ಅಂತ ಹೇಳ್ತಾ ಇರ್ತಾರೆ. ನೋಡು shravani, ಇದೆಲ್ಲ ಪ್ರೀತಿ, ಪ್ರೀತಿಗೋಸ್ಕರನೇ ಇಷ್ಟೆಲ್ಲ ಆಗುತ್ತೆ, ನೀನೇನು ವರಿ ಮಾಡ್ಕೋಬೇಡ, ಬರ್ತಾನೆ ಬಿಡು ಅಂತ ಹೇಳ್ತಾರೆ. ಆಗ shravaniಯವರು ಶ್ರೀವಲ್ಲಿ, ನಾನೊಂದು ಪ್ರಶ್ನೆ ಕೇಳ್ತೀನಿ ನಿನಗೆ, ಹೇಳ್ತೀಯಾ ಅಂತ ಹೇಳ್ತಾರೆ. ಅದೇನು ಅಂತ ಕೇಳು shravani ಅಂತ ಹೇಳ್ತಾರೆ. ಆಗ shravaniಯವರು ಅಲ್ಲ ಶ್ರೀವಲ್ಲಿ, ಸುಬ್ಬುನ ಅಷ್ಟು ಈಸಿಯಾಗಿ ನನಗೆ ಬಿಟ್ಕೊಟ್ಟೆ, ನೀನು ಸುಬ್ಬುನ ಮರೆತು ಹೇಗಿದ್ಯಾ, ಅಷ್ಟೊಂದು ಪ್ರೀತಿ ಮಾಡಿದೆ ನೀನು, ಈಗಿರ್ಬೇಕಾದ್ರೆ ನನಗೆ ಹೇಗೆ ಬಿಟ್ಕೊಟ್ಟೆ ನೀನು ಅಂತ ಹೇಳ್ತಾರೆ. ಆಗ ಶ್ರೀವಲ್ಲಿ ಅವರು ಅಲ್ಲ shravani, ನೀನು subbu ಹೆಂಡತಿಯಾಗಿ ಕೇಳ್ತಾ ಇದೆಯಾ ಈ ಪ್ರಶ್ನೆನ ಅಥವಾ ಗೆಳತಿಯಾಗಿ ಕೇಳ್ತಾ ಇದೆಯಾ ಅಂತ ಹೇಳ್ತಾರೆ. ಆಗ shravaniಯವರು ನೋಡು ಶ್ರೀವಲ್ಲಿ, ನಾನು subbu ಹೆಂಡತಿ ಅನ್ನೋದನ್ನ ಮರೆತ್ಬಿಡು, ನಾನೊಬ್ಳು ಗೆಳತಿಯಾಗಿ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ವಿಜಯಾಂಬಿಕ ಅವರು ರೂಮ್ಗೆ ಬಂದ್ಬಿಟ್ಟು ತಾನು ಮಾಡಿದ ಸಾಹಸಕ್ಕಾಗಿ ತುಂಬಾನೇ ಖುಷಿ ಪಡ್ಕೊಂಡು ಜೋರಾಗಿ ನಗ್ತಾ ಇರ್ತಾರೆ. ಅಷ್ಟರಲ್ಲಿ ಮದನ್ ಅವ್ರು ಕೂಡ ಬರ್ತಾರೆ. ಮಾಮ್ ಏನಾಯ್ತು, ಯಾಕೆ ಇಷ್ಟೊಂದು ಖುಷಿಯಾಗಿದ್ಯಾ, ಏನು ವಿಷಯ ಅಂತ ಹೇಳು ಮಾಮ್ ಅಂತ ಹೇಳ್ತಾರೆ. ಇವತ್ತು ನಾನು ತುಂಬಾನೇ ಖುಷಿ ಪಡೋ ಅಂತ ವಿಷಯ ಆಗಿದೆ, ಈಗಿರ್ಬೇಕಾದ್ರೆ ನಾವು ಸೆಲೆಬ್ರೇಟ್ ಮಾಡಬೇಕು ಗೊತ್ತಾ ಅಂತ ಹೇಳ್ತಾರೆ. ಅಲ್ಲ ಮಾಮ್ ಏನಾಯ್ತು ಅಂತ ಹೇಳು. ಇವತ್ತು ನನ್ನ ಶತ್ರುಗಳ ಸಂಹಾರ ಆಗಿದೆ, ನಾನು ಸಮಾಧಿ ಮೇಲೆ ಗೋಡೆ ಕಟ್ಟಿರೋ ಹಾಗೆ ಒಂದು ಸಾಧನೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ಏನು ಹೇಳ್ತಿದ್ಯಾ ಮಾಮ್, ಸಮಾಧಿನ ಅಂದರೆ ಏನಾಯಿತು ಅಂತ ಹೇಳು. ನೋಡು, ಅದನ್ನು ತಿಳ್ಕೊಳ್ಳೋಂಥ ವಯಸ್ಸು ಅಲ್ಲ ನಿಂದು, ಮುಂದೆ ನಾನು ಹೇಳ್ತೀನಿ, ಎಲ್ಲನೂ ಕೂಡ ನಿನಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಆಗ ಮದನ್ ಅವರು, ಮಾಮ್ ನೀನಿವತ್ತು ಇಷ್ಟೊಂದು ಖುಷಿಯಾಗಿದೆಯಾ ಅಂತಂದರೆ ಗೆದ್ದಿದ್ಯಾ ಅಂತಲೇ ಅರ್ಥ, ನನಗೂ ಕೂಡ ತುಂಬಾ ಖುಷಿ ಆಗ್ತಾದೆ, ಇಷ್ಟು ದಿನ ನಮ್ಮ ಜೀವನದಲ್ಲಿ ಬರೇ ಸೋಲೆ ಕಾಣ್ತಾ ಇತ್ತು ಮಾಮ ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕ ಅವರು ನೋಡು ಮಾಡಿ, ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಸೋಲು ಬರೋದಿಲ್ಲ, ಇನ್ನು ಮುಂದೆ ಯಾವತ್ತೂ ಕೂಡ ಗೆಲುವೇ. ಯಾಕೆ ಅಂತಂದರೆ ನಮ್ಮ ಶತ್ರುಗಳೆಲ್ಲ ನಾಶ ಆದಮೇಲೆ ನಾವೇ ಗೆಲ್ಲಬೇಕು, ಯಾವತ್ತೂ ಕೂಡ ಪ್ರತಿದಿನವೂ ಕೂಡ ನಮಗೆ ಸಂತೋಷದ ಹಬ್ಬನೇ, ಸರಿನಾ ಮಾಡಿ ಅಂತ ಹೇಳ್ತಾರೆ. ಆಗ ಮದನ್ ಅವರು ಏನೋ ಮಾಮ್, ಇವತ್ತು ನೀನು ತುಂಬಾ ಖುಷಿಯಾಗಿದೆಯಾ ಅಂದರೆ ಗೆದ್ದಿಯಾ ಅಂತಲೇ ಅರ್ಥ, ಜೊತೆಗೆ ನೀನು ಗೆಲ್ಲಬೇಕು ಅಂತಂದರೆ ನಿನ್ನ ಎದುರಾಳಿನ ಸಾಯಿಸ್ತೀಯ ಹೊರತು ನೀನು ಯಾವುದೇ ಕಾರಣಕ್ಕೂ ಸೋಲು ಒಪ್ಕೊಳ್ಳಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಅದೇನು ಸತ್ಯನೋ ನನಗೆ ಗೊತ್ತಿಲ್ಲ, ಆದರೆ ಮುಂದೆ ಒಂದಿನ ಗೊತ್ತಾದ್ಮೇಲೆ ನಾನು ಕೂಡ ಖುಷಿ ಪಡ್ತೀನಿ, ನೀನು ಸಂತೋಷವಾಗಿರೋದನ್ನ ನೋಡಿ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕ ಅವರು ಹೌದು ಮೇಡಿ, ನಾವು ಸಾಧಿಸ್ಬಿಟ್ವಿ, ನಾನು ನಿಜವಾಗ್ಲೂ ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಶ್ರೀವಲ್ಲಿ ಅವರು ನೋಡು shravani, ನೀನು ಮತ್ತು subbu ಒಬ್ರಿಗೊಬ್ರು ತುಂಬಾ ಪ್ರೀತಿಸ್ತಾ ಇದ್ರಿ, ಹೀಗಿರ್ಬೇಕಾದ್ರೆ ನಾನು ಕೋಪ, ಅಸೂಯೆ, ಅಸಹ್ಯ ಎಲ್ಲನೂ ಕೂಡ ಮಾಡ್ಕೊಂಡಿದ್ದೀನಿ, ನೀವು ಅಂತಂದರೆ ತುಂಬಾ ಹೊಟ್ಟೆ ಕಿಚ್ಚು ಕೂಡ ಪಟ್ಕೊಂಡಿದ್ದೀನಿ, ಗೆಳತಿ ಅಂತಲೂ ನೋಡಿದೆ ನಿನ್ನ ಮೇಲೆ ಹಾಗೆ ಸಾಧಿಸಿದ್ದೀನಿ, ಇಷ್ಟೆಲ್ಲ ಆಗಿದ್ಮೇಲೆ ನನಗೆ ಅರ್ಥ ಆಗೋದಕ್ಕೆ ಸ್ವಲ್ಪ ಸಮಯ ತಗೊಳ್ತು, ಆ ದೇವರೇ ನಿಮ್ಮಿಬ್ಬರನ್ನ ನಿಶ್ಚಯ ಮಾಡಿರೋಂಥ ಜೋಡಿ, ಈಗಿರ್ಬೇಕಾದ್ರೆ ನಾನು ನಿಮ್ಮನ್ನು ದೂರ ಮಾಡಿ ನಾನು subbu ಜೊತೆ ಒಂದಾಗಿರೋದಕ್ಕಾಗುತ್ತಾ? ಅಷ್ಟಕ್ಕೂ subbu ನನ್ನ ಪ್ರೀತಿ ಮಾಡೇ ಇಲ್ಲ, ಈಗಿರ್ಬೇಕಾದ್ರೆ ನನಗೆ ನಿನ್ನನ್ನು ಬಿಟ್ಕೊಡೋದಿಲ್ಲ ಬಂತು, ನಾನು ಬಿಟ್ಕೊಟ್ಟಿಲ್ಲ shravani, ಬಿಟ್ಕೊಡೋದಕ್ಕೆ subbu ನನ್ನ ಪ್ರೀತಿ ಮಾಡಿದ್ರೆ ತಾನೇ, subbu ನಿನ್ನನ್ನು ಮಾತ್ರ ಪ್ರೀತಿ ಮಾಡ್ತಾ ಇದ್ದ, ಈಗಿರ್ಬೇಕಾದ್ರೆ ನೀವಿಬ್ರು ಒಂದಾಗಬೇಕು ಅಂತ ಅನ್ನಿಸ್ತು, ನಿಮ್ಮನ್ನು ನಾನೇ ಒಂದು ಮಾಡಬೇಕು ಅಂತ ಕೂಡ ಅಂದ್ಕೊಂಡೆ, ಜೊತೆಗೆ ನಿಮ್ಮಿಬ್ರು ಮಧ್ಯೆ ಯಾರೂ ಬರಬಾರ್ದು ಅಂತಲೂ ಅಂದ್ಕೊಂಡೆ ಅಷ್ಟೇ shravani ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ subbu ಕೂಡ ಬಂದ್ಬಿಡ್ತಾರೆ. ಆಗ shravaniಯವರು subbu ಯಾಕೆ ಇಷ್ಟೊಂದು ಲೇಟು, ಯಾಕೆ ಈ ಥರ ಮಾಡಿದೆ ನೀನು, ಎಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ, ಒಂದು ಫೋನ್ ಮಾಡಾದ್ರೂ ಹೇಳ್ಬೋದಿತ್ತಲ್ವಾ ಅಂತ ಹೇಳ್ತಾರೆ. ಆಗ subbu ಅವರು ಮೇಡಮ್ ಏನೋ ಒಂದು ಅರ್ಜೆಂಟ್ ಕೆಲಸ, ನನಗೆ ಫೋನ್ ಮಾಡೋ ಕೂಡ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ನಿಮ್ಮ ಹತ್ರ ಸಾರಿ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ shravani ಅವರು ಸರಿ subbu, ಸಾರಿ ಕೇಳಿ ಸಾಕು, ಬಾ ಒಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಶ್ರೀವಲ್ಲಿ ಕೂಡ ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ಪದ್ದು ಅವರು ರೇಗಾಡ್ತಿರೋದು ಗೊತ್ತಾಗ್ಬಿಡುತ್ತೆ. ಆಗ shravani ಮತ್ತು subbu ಇಬ್ಬರು ಕೂಡ ಬರ್ತಾರೆ. shravani ಯಾಕೆ ಏನಾಯ್ತು ಅಂತ ಕೇಳ್ತಾರೆ. ಆಗ subbu ಅವರು, ಮೇಡಮ್ ನಾನು ಅಪ್ಪನ ಜೊತೆ ಮಾತಾಡ್ತೀನಿ, ನೀವು ಒಳಗಡೆ ಹೋಗಿ ಅಂತ ಹೇಳ್ತಾರೆ. ಅಪ್ಪ ನಾನು ನಿನ್ನ ಹತ್ರ ಎಲ್ಲ ಹೇಳ್ತೀನಿ ಬಾರಪ್ಪ ಅಂತ ಹೇಳ್ತಾರೆ. ಆಗ ಪದ್ದು ಅವರು, ಅಲ್ಲ subbu ಅಂತ, ಅಪ್ಪ ನಾನೆಲ್ಲ ಹೇಳ್ತೀನಿ ಬಾರಪ್ಪ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ನಡೆದಿರೋ ಎಲ್ಲ ವಿಷಯನೂ ಕೂಡ ಹೇಳ್ತಾರೆ. ನಂದಿನಿ ಅವ್ರಿಗೆ ಮತ್ತು ಪೃಥ್ವಿಗೆ ಬೆಂಕಿ ಇಟ್ಟಿದ್ದು ವಿಜಯಾಂಬಿಕಾ ಎಲ್ಲ ಪ್ರತಿಯೊಂದು ವಿಷಯನೂ ಕೂಡ ಅವ್ರಿಗೆ ವಿವರವಾಗಿ ಹೇಳ್ತಾರೆ. ಈ ಕಡೆ ವೀರು ಅವರು ಮನೆಗೆ ಬಂದ ತಕ್ಷಣ ಪೃಥ್ವಿ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಅವನು ನನಗೇನೋ ಸತ್ಯ ಹೇಳೋದಕ್ಕೆ ಕೊಟ್ಟಿದ್ದ, ಏನು ಸತ್ಯ ಹೇಳೋದಕ್ಕೆ ಕೊಟ್ಟಿರ್ಬೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ವಿಜಯಾಂಬಿಕಾ ಅವ್ರು ಬಂದ್ಬಿಡ್ತಾರೆ. ವೀರು ಏನಾಯ್ತು, ಮೈಯೆಲ್ಲ ರಕ್ತ ಆಗಿದೆ ಅಂತ, ಏನಾಯ್ತು ನಿನಗೆ ಅಂತ ಹೇಳ್ತಾರೆ. ಆಗ ವೀರೇಂದ್ರ ಅವರು, ಅಕ್ಕ ಅದು ನಾನು ಪೃಥ್ವಿನ ನೋಡಿದೆ ಅಂತ ಹೇಳ್ಬಿಡ್ತಾರೆ. ಏನು ಪೃಥ್ವಿನ ಅಂತ ಕೇಳ್ತಾ ಇರ್ತಾರೆ. ಹೌದಕ್ಕ, ಪೃಥ್ವಿ ನನಗೇನೋ ಸತ್ಯ ಹೇಳೋದಕ್ಕೆ ಕೊಟ್ಟಿದ್ದ, ಅದರಲ್ಲೂ shravani ಬಗ್ಗೆ ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕಾ ಅವರು, ಏನು ಸತ್ಯ? shravani ಬಗ್ಗೆ ನಮಗೆ ಗೊತ್ತಿಲ್ಲದಿರೋ ಸತ್ಯ ಏನಿದೆ? ಆ ಪಾಪಿ ನಮ್ಮ ಜೀವನಕ್ಕೆ ಅನ್ಯಾಯ ಮಾಡಿ ಹೊರಟೋಗಿದ್ದಾನೆ, ಅವನು ನಿನ್ನ ಕಣ್ಮುಂದೆನೇ ಸತ್ತೋದ್ನಲ್ಲ, ಅಷ್ಟೇ ಸಾಕು, ಅದೇ ನಮಗೆ ನೆಮ್ಮದಿ ಅಂತ ಹೇಳ್ಬಿಡ್ತಾರೆ. ಆಗ ವೀರುಗೆ ಫುಲ್ ಶಾಕ್ ಆಗುತ್ತೆ. ನಾನು ವಿಷಯನೇ ಹೇಳಿಲ್ಲ, ವಿಜಯಾಂಬಿಕಾ ಅಕ್ಕಂಗೆ ಹೇಗೆ ಗೊತ್ತಾಯ್ತು ಅಂತ ಯೋಚನೆ ಮಾಡ್ಬಿಟ್ಟು, ಅಲ್ಲ ಅಕ್ಕ ನಾನು ಪೃಥ್ವಿ ಸತ್ತ ಅಂತ ಹೇಳೇ ಇಲ್ವಲ್ಲ, ಯಾಕೆ ಈ ಥರ ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕಾ ಅವರು ತಾನೇ ಶೂಟ್ ಮಾಡಿಬಿಟ್ಟು ವೀರು ಮುಂದೆ ತಾನೇ ಮಾಡಿರುವಂಥ ಕೆಲಸನ ಬಾಯ್ಬಿಟ್ಬಿಡ್ತಾರೆ. ತಾನಾಗೆ ತಾನು ಸಿಕ್ಕಾಕೊಂಡ್ಬಿಡ್ತಾರೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.